ಹೇಳ್ಬೇಡ್ರಿ ಅಂದ್ರೆ ಎಲ್ಲರೂ ಬಂದಿರಲ್ಲ.
ಎಲ್ಲ
ಹೇಳ್ಬೇಡ್ರಂತ ಎಲ್ಲರಿಗೂ ಹೇಳಿರ್ತಾರೆ.
ಇಲ್ಲ ಇಲ್ಲ ಸರ್, ಗೊತ್ತೇ ಇರಲಿಲ್ಲ ನಮಗೆ, ಸೀರಿಯಸ್ಲಿ ಗೊತ್ತಿರಲಿಲ್ಲ. ನಾವು ಕೇಶವ ಕೃಪಾ ಹೋಗಿ ವಾಪಸ್ ಇಲ್ಲಿಗೆ ಬಂದು.
ಕೆಂಪೇಗೌಡ ಜಯಂತಿ ಪ್ರಯುಕ್ತ ಅಶ್ವತ್ಥನಾರಾಯಣ ಊಟ ಇಟ್ಕೊಂಡಿದ್ರು.
Veg non veg sir?
ಕೆಂಪೇಗೌಡರ ಜಯಂತಿ ಇವತ್ತ ನಮ್ಮ ನಾರಾಯಣರು ಊಟಕ್ಕೆ
ಚಂದ್ರ ಅವ್ರೆ.
ವೆಜ್ ವೆಜ್.
ಚಂದ್ರ.
ಹಾಂ, ಹಿರಿಯರು ಎಲ್ಲರೂ ಕೂತು ಚರ್ಚೆ ಮಾಡಿದ್ದೇವೆ.
ಪಕ್ಷದೊಳಗಿನ ಒಂದಷ್ಟು ಸಮಸ್ಯೆಗಳಿದೆ ಸರ್, ಅದ್ರ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ? ಅದನ್ನು
ನಿಮಗಿರ್ತಕ್ಕಂಥ ಕಾಳಜಿ ಕಾರ್ಯಕರ್ತರಿಗೂ ಇದೆ, ನಿಮಗೆ ಕಾರ್ಯಕರ್ತರಿಗಿರ್ತಕ್ಕಂಥ ಕಾಳಜಿ ಪಕ್ಷದ ಮುಖಂಡರಿಗೂ ಕೂಡ ಇದೆ. ಹಾಗೆ ಎಲ್ಲವನ್ನು ಕೂಡ ಸಮಗ್ರ ಚರ್ಚೆ ಮಾಡಿದ್ದೇವೆ. ಈ ಜನವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೀದಿಗಳದ್ದು ಹೋರಾಟವನ್ನು ಮಾಡಬೇಕು, ಜನರಲ್ಲಿ ಜಾಗೃತಿ ಮೂಡಿಸಬೇಕು, ಒಂದಾಗಿ ಹೋಗಬೇಕು ಎಲ್ಲ.
ಸರ್ ಹೋಯ್ತಾರೆ ಹೋಯ್ತಾರೆ, ಒಂದು ನಿಮಿಷ ಒಂದು ನಿಮಿಷ, ನಾನು ಇಲ್ಲಿ ಬಿಟ್ಬಿಡ್ತೀನಿ ಹೆಂಗಾರ. Sir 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 ಊಟ ಆಯ್ತಾ ಸರ್? ಊಟ ಆಗಿದೆ ಆಯ್ತು ಸರ್.
ಹೇಳ್ಬೇಡ್ರಿ ಅಂದ್ರೆ ಎಲ್ಲರೂ ಬಂದಿರಲ್ಲ.
ಎಲ್ಲ
ಹೇಳ್ಬೇಡ್ರಂತ ಎಲ್ಲರಿಗೂ ಹೇಳಿರ್ತಾರೆ.
ಇಲ್ಲ ಇಲ್ಲ ಸರ್, ಗೊತ್ತೇ ಇರಲಿಲ್ಲ ನಮಗೆ, ಸೀರಿಯಸ್ಲಿ ಗೊತ್ತಿರಲಿಲ್ಲ. ನಾವು ಕೇಶವ ಕೃಪಾ ಹೋಗಿ ವಾಪಸ್ ಇಲ್ಲಿಗೆ ಬಂದು.
ಕೆಂಪೇಗೌಡ ಜಯಂತಿ ಪ್ರಯುಕ್ತ ಅಶ್ವತ್ಥನಾರಾಯಣ ಊಟ ಇಟ್ಕೊಂಡಿದ್ರು.
Veg non veg sir?
ಕೆಂಪೇಗೌಡರ ಜಯಂತಿ ಇವತ್ತ ನಮ್ಮ ನಾರಾಯಣರು ಊಟಕ್ಕೆ
ಚಂದ್ರ ಅವ್ರೆ.
ವೆಜ್ ವೆಜ್.
ಚಂದ್ರ.
ಹಿರಿಯರು ಎಲ್ಲರೂ ಕೂತು ಚರ್ಚೆ ಮಾಡಿದ್ದೇವೆ.
ಪಕ್ಷದೊಳಗಿನ ಒಂದಷ್ಟು ಸಮಸ್ಯೆಗಳಿದೆ ಸರ್, ಅದ್ರ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ? ಅದನ್ನು
ನಿಮಗಿರ್ತಕ್ಕಂಥ ಕಾಳಜಿ ಕಾರ್ಯಕರ್ತರಿಗೂ ಇದೆ, ನಿಮಗೆ ಕಾರ್ಯಕರ್ತರಿಗಿರ್ತಕ್ಕಂಥ ಕಾಳಜಿ ಪಕ್ಷದ ಮುಖಂಡರಿಗೂ ಕೂಡ ಇದೆ. ಹಾಗೆ ಎಲ್ಲವನ್ನು ಕೂಡ ಸಮಗ್ರ ಚರ್ಚೆ ಮಾಡಿದ್ದೇವೆ. ಈ ಜನವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೀದಿಗಳದ್ದು ಹೋರಾಟವನ್ನು ಮಾಡಬೇಕು, ಜನರಲ್ಲಿ ಜಾಗೃತಿ ಮೂಡಿಸಬೇಕು, ಒಂದಾಗಿ ಹೋಗಬೇಕು ಎಲ್ಲ.
ಲಿಂಬಾವಳಿ sir, Limbavali sir, sir sir, Limbavali sir. ತಗೊಂಡು ಹೋಗೋಣ. ಹೊಟ್ಟೋದ್ರಲ್ಲ, ಹೋಯ್ತಾರೆ ಹೋಯ್ತಾರೆ. ಒಂದು ನಿಮಿಷ, ಒಂದು ನಿಮಿಷ ಬಿಟ್ರು. ನಾನು ನಿಂತು ಬಿಟ್ಬಿಡ್ತೀನಿ ಹೆಂಗಾರ. Sir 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 sir, ಊಟ ಆಯ್ತಾ ಸರ್? ಊಟ ಆಗಿದೆ. ಆಯ್ತು ಸರ್.